ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. 67ನೇ ಕನ್ನಡ ರಾಜ್ಯೋತ್ಸವದಲ್ಲಿ ಧ್ವಜಾರೋಹಣ ಮಾಡಿ ಸಿಎಂ ಮಾತಾಡ್ತಾ ಇದ್ದಾರೆ, ನೋಡೋಣ.
ಆ ಜೀವಂತಿಕೆಯನ್ನು ನಮ್ಮ ಸರ್ಕಾರ ತೋರಿಸಿದೆ ಬಂಧುಗಳೇ. ಶಿಕ್ಷಣದಲ್ಲಿ ಕರ್ನಾಟಕ ಹುಟ್ಟಿದ ಮೇಲೆ ಈ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಈ ವರ್ಷ ಸುಮಾರು 8,000 ಶಾಲಾ ಕೊಠಡಿಗಳನ್ನ ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ. ಇದೊಂದು ದಾಖಲೆ. 56ರಲ್ಲಿ ಕರ್ನಾಟಕ ಆದ ಮೇಲೆ ಯಾವುದೇ ಸರ್ಕಾರ ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಶಾಲಾ ಕೊಠಡಿಗಳನ್ನು ಅನುಮತಿಯನ್ನು ಕೊಟ್ಟಿರಲಿಲ್ಲ. ಇದು ಮುಂದಿನ 3 ವರ್ಷ ನಾವು ಮಾಡಿದರೆ ಯಾವುದೇ ರೀತಿಯ ಶಾಲಾ ಕೊಠಡಿಗಳ ಕೊರತೆ ಆಗುವುದಿಲ್ಲ ಬಂಧುಗಳೇ. ಆ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಇದನ್ನ ಅನುಷ್ಠಾನವನ್ನು ಮಾಡಕ್ಕೆ ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ವಿವೇಕ ಅಂತ ಹೆಸರಿಟ್ಟಿದ್ದೇವೆ. ವಿವೇಕ ಅಂದ್ರೆ ಜ್ಞಾನ, ಸ್ವಾಮಿ ವಿವೇಕಾನಂದರ ಪ್ರೇರಣೆ. ಇದು ಜ್ಞಾನದ ಶತಮಾನ. ಒಂದು ಕಾಲ ಯಾರಿಗೆ ಭೂಮಿ ಇತ್ತು ಅವರು ಜಗತ್ತನ್ನು ಆಳ್ತಾ ಇದ್ರು. ಅಲೆಕ್ಸಾಂಡರ್ನ ತಾವೆಲ್ಲ ಕೇಳಿದ್ರು. ಒಂದು ಕಾಲದಲ್ಲಿ ಯಾರಿಗೆ ದುಡ್ಡಿದೆ, ವ್ಯಾಪಾರ ಇದೆ, ಅವ್ರು ಜಗತ್ತನ್ನು ಆಳ್ತಾ ಇದ್ರು. ಅದಕ್ಕೆ ಬ್ರಿಟಿಷರು ಸಣ್ಣ ದೇಶ ಇಡೀ ಜಗತ್ತನ್ನು ಆಳುವಂತ ಕೆಲಸ ಮಾಡಿದ್ರು. ಆದ್ರೆ 21ನೇ ಶತಮಾನ ಭೂಮಿ ಇದ್ದವ್ರದ್ದು ಇಲ್ಲ, ದುಡ್ಡಿದ್ದವ್ರದ್ದು ಅಲ್ಲ, ಯಾರ ಹತ್ರ ಜ್ಞಾನ ಇದೆ ಅದು ಜ್ಞಾನದವರೇ ಜಗತ್ತನ್ನು ಆಳ್ತಾರೆ. ಇವತ್ತು ಇಡೀ ದೇಶದಲ್ಲಿ ಜ್ಞಾನ ಮತ್ತು ಜ್ಞಾನದ ಉದ್ಯೋಗ ಅತಿ ಹೆಚ್ಚಿರುವಂತಹದ್ದು ಕರ್ನಾಟಕದಲ್ಲಿ ಬಂಧುಗಳೇ. ಕರ್ನಾಟಕದಲ್ಲಿ ನೀತಿ ಆಯೋಗ ನಮಗೆ ಹೊಸ ಸಂಶೋಧನೆಗಾಗಿ, ಇನೋವೇಷನ್ಗಾಗಿ ಇಡೀ ದೇಶದಲ್ಲಿಯೇ ನಂಬರ್ 1 ಸ್ಥಾನವನ್ನು ಕರ್ನಾಟಕಕ್ಕೆ ಕೊಟ್ಟಿದೆ. ಜ್ಞಾನದ ಬೀಡು ಇದು. ಈ ಮಣ್ಣಿನ ಕಣಕಣದಲ್ಲಿ ಜ್ಞಾನ ಇದೆ, ಈ ಮಣ್ಣಿನ ಕಣಕಣದಲ್ಲಿ ದುಡಿಮೆ ಇದೆ. ಈ ನಾಡಿನಲ್ಲಿ ದುಡಿಮೆಗೆ ಅತಿ ಹೆಚ್ಚು ಗೌರವ ಇದೆ ಬಂಧುಗಳೇ. ಒಂದು ಕಾಲದಲ್ಲಿ ನಾವು ಕೇಳಿದ್ವಿ ದುಡ್ಡೇ ದೊಡ್ಡಪ್ಪ ಅಂತ. ಆದರೆ ಕಾಲ ಬದಲಾವಣೆ ಆಗಿದೆ ಬಂಧುಗಳೇ. ದುಡ್ಡೇ ದೊಡ್ಡಪ್ಪ ಅಲ್ಲ, ದುಡಿಮೆಯೇ ದೊಡ್ಡಪ್ಪ. ಹೀಗಾಗಿ ನಮ್ಮ ಸರ್ಕಾರ ದುಡಿಯೋ ವರ್ಗಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟಿದ್ದೇವೆ. ಕೃಷಿಕರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಟ್ಟಿದ್ದೇವೆ ಪ್ರಥಮ ಬಾರಿ ಇಡೀ ದೇಶದಲ್ಲಿ. ಯಾಕಂದ್ರೆ ರೈತನ ಮಕ್ಕಳು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಮುಂದೆ ಬರಬೇಕು. ಇಲ್ಲಿ ಕೂತವ್ರು ನೀವೆಲ್ಲ ಒಂದಿಲ್ಲ ಒಂದು ಕಾಲದಲ್ಲಿ ರೈತನ ಮಕ್ಕಳೇ. ನೀವೆಲ್ಲ ಚೆನ್ನಾಗಿ ಓದಿದ್ರಿಂದ ಇವತ್ತು ಬೇರೆ ಬೇರೆ ಸ್ಥಾನದಲ್ಲಿದ್ದೀರಿ. ಅದೇ ರೀತಿ ನಮ್ಮ ರೈತನ ಮಕ್ಕಳು, ಹಳ್ಳಿಯಲ್ಲಿರುವಂತಹ ರೈತ ಭೂಮಿ ಅಷ್ಟೇ ಇದೆ, ಅವನ ಅದರ ಮೇಲೆ ಅವಲಂಬಿತವಾಗಿರುವಂತಹ ಸಂಖ್ಯೆ ಜಾಸ್ತಿ ಇದೆ. ಹೀಗಾಗಿ ಕೃಷಿ ಲಾಭದಾಯಕ ಆಗೋದು ಕಷ್ಟ ಇದೆ. ಅದಕ್ಕಾಗಿ ಆ ಮಕ್ಕಳಿಗೆ ವಿದ್ಯೆ ಕಲಿತು ಮುಂದೆ ಬರಬೇಕು ಬೇರೆ ಬೇರೆ ಕ್ಷೇತ್ರದಲ್ಲಿ ಅಂತ ವಿದ್ಯಾನಿಧಿಯನ್ನು ಮಾಡಿದ್ದೇವೆ. ಕೇವಲ ರೈತರ ಮಕ್ಕಳಿಗೆ ಅಷ್ಟೇ ಅಲ್ಲ, ರೈತ ಕೂಲಿಕಾರ ಮಕ್ಕಳಿಗೆ 6 ಲಕ್ಷ ರೈತ ಕೂಲಿಕಾರ ಮಕ್ಕಳಿಗೆ ಇವತ್ತು ವಿದ್ಯಾನಿಧಿಯನ್ನು ಈ ವರ್ಷ ಕೊಡ್ತಾ ಇದ್ದೇವೆ. ಆ ಮಕ್ಕಳು ಕೂಡ ಹುದ್ದೆ ಆಗಬೇಕು. ಮೀನುಗಾರರ ಮಕ್ಕಳಿಗೆ ಕೊಡ್ತಾ ಇದ್ದೇವೆ, ನೇಕಾರ ಮಕ್ಕಳಿಗೆ ಕೊಡ್ತಾ ಇದ್ದೇವೆ, ಎಲ್ಲ ದುಡಿಯೋ ವರ್ಗಕ್ಕೆ, ಟ್ಯಾಕ್ಸಿ ಡ್ರೈವರ್ ಮಕ್ಕಳಿಗೆ ಕೊಡ್ತಾ ಇದ್ದೇವೆ, ಆಟೋ ರಿಕ್ಷಾ ಡ್ರೈವರ್ ಮಕ್ಕಳಿಗೂ ಕೂಡ ಕೊಡ್ತಾ ಇದ್ದೇವೆ. ಅವರು ಎಲ್ಲರಂತೆ ಮುಂದೆ ಬರಬೇಕು, ಸ್ವಾವಲಂಬನೆಯ ಬದುಕನ್ನ ಬದುಕಬೇಕು, ಸ್ವಾಭಿಮಾನದ ಬದುಕನ್ನ ಬದುಕಬೇಕು. ಇದು ನಮ್ಮ ಆಸೆ, ಇದು ನಮ್ಮ ಕನಸು. ಅದೇ ರೀತಿ ವಿವಿಧ ಕಸಬು ಮಾಡುವಂತ ಗ್ರಾಮೀಣ ಪ್ರದೇಶದಲ್ಲಿರುವಂತಹ, ಶಹರದಲ್ಲಿರುವಂತಹ ಎಲ್ಲ ವೃತ್ತಿಪರರಿಗೆ ಇವತ್ತು ಯಾರ್ಯಾರು ಕಾಯಕ ಮಾಡ್ತಾರೆ, ಬಡಿಗಾರ ಇರ್ಬೋದು, ವಿಶ್ವಕರ್ಮಗಳಿರ್ಬೋದು, ಕುಂಬಾರ ಇರ್ಬೋದು, ಕಮ್ಮಾರ ಇರ್ಬೋದು, ಮ್ಯಾದಾರ ಇರ್ಬೋದು, ಇವರು ಎಲ್ಲರಿಗೂ ಕೂಡ ಇವತ್ತು 50,000 ರೂಪಾಯಿ ಹಣಕಾಸಿನ ನೆರವನ್ನ, ಇವತ್ತು 50,000 ರೂಪಾಯಿ ಹಣಕಾಸಿನ ನೆರವನ್ನ ಪ್ರತಿ ಒಂದು ಗ್ರಾಮದಲ್ಲಿ ಕೊಡ್ತಾ ಇದ್ದೇವೆ ಬಂಧುಗಳೇ. ಈ ವರ್ಷ ಔದ್ಯೋಗಿಕ ಕ್ರಾಂತಿಯನ್ನ ಮಾಡ್ಬೇಕನ್ನುವಂಥದ್ದು ನಮ್ಮ ಛಲ. ನಮ್ಮ ಸ್ತ್ರೀ ಮಹಿಳೆಯರ ಸಾಮರ್ಥ್ಯವನ್ನ ಬಳಕೆ ಮಾಡಬೇಕು. ಯಾವ ದೇಶದಲ್ಲಿ ಮಹಿಳೆಯರ ಸಾಮರ್ಥ್ಯ ಬಳಕೆ ಆಗುತ್ತೆ ಅಲ್ಲಿ ಬಡತನ ಇಲ್ಲ. ಈ ವರ್ಷ ನಾವು ಸುಮಾರು 5 ಲಕ್ಷ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕೊಡುವಂತಹ ಕಾರ್ಯಕ್ರಮ ಪ್ರತಿಯೊಂದು ಗ್ರಾಮದಲ್ಲಿ 2 ಸಂಘಕ್ಕೆ 5-5 ಲಕ್ಷ ರೂಪಾಯಿಯ ಯೋಜನೆಯನ್ನ ಮಾಡಿದ್ದೇವೆ. 5 ಲಕ್ಷ ಮಹಿಳೆಯರಿಗೆ ಈ ವರ್ಷ ಸ್ವಯಂ ಉದ್ಯೋಗವನ್ನ ಕೊಡ್ತಾ ಇದ್ದೇವೆ. ಅದೇ ರೀತಿ ಯುವಕರಿಗೆ, ವಿದ್ಯೆಯನ್ನ ಕಲ್ತಂತ ಯುವಕರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಅವ್ರಿಗೂ 2 ಸಂಘಗಳ ಪ್ರತಿಯೊಂದು ಗ್ರಾಮಕ್ಕೆ, ಪಂಚಾಯತಿಗೆಲ್ಲ ಪ್ರತಿಯೊಂದು ಗ್ರಾಮಕ್ಕೆ 2 ಸಂಘಗಳಿಗೆ 5-5 ಲಕ್ಷ ರೂಪಾಯಿನ ಸ್ವಯಂ ಉದ್ಯೋಗ ಕೊಟ್ಟು ಅವ್ರಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಉತ್ಪಾದನೆಯನ್ನ ಮಾಡಿಸಿ ಮಾರುಕಟ್ಟೆ ಜೋಡಣೆಯನ್ನ ಮಾಡ್ತಾ ಇದ್ದೇವೆ. ಔದ್ಯೋಗಿಕ ಕ್ರಾಂತಿ ಮಾಡ್ಬೇಕನ್ನುವಂತಹದ್ದು ನಮ್ಮ ಛಲ, ಶಿಕ್ಷಣ ಕ್ರಾಂತಿ ಮಾಡ್ಬೇಕನ್ನುವಂಥದ್ದು ನಮ್ಮ ಛಲ. ಇದು ನವ ಕರ್ನಾಟಕ ನಿರ್ಮಾಣಕ್ಕೆ ಅಡಿಪಾಯ ಆಗ್ತದೆ ಬಂಧುಗಳೇ. ಸರ್ಕಾರಿ ನೌಕರರಲ್ಲಿ ಈಗ ಸುಮಾರು 2.5 ಲಕ್ಷ ಮುಂದಿನ 2 ವರ್ಷಗಳಲ್ಲಿ ಈ 2.5 ಲಕ್ಷ ಹುದ್ದೆಗಳನ್ನು ಸಂಪೂರ್ಣವಾಗಿ ತುಂಬುವಂತ ಕೆಲಸವನ್ನ ನಾವು ಮಾಡ್ತೇವೆ. 2 ವರ್ಷದಲ್ಲಿ 2.5 ಲಕ್ಷ ನಮ್ಮ ಸರ್ಕಾರಿ ಉದ್ಯೋಗಗಳನ್ನ ನಾವು ತುಂಬುವಂತ ಕೆಲಸ ಮಾಡ್ತೇವೆ. ಈ ವರ್ಷ 1 ಲಕ್ಷ ಉದ್ಯೋಗಗಳನ್ನ ಕೊಡುವಂತಹ ತೀರ್ಮಾನವನ್ನ ನಮ್ಮ ಸರ್ಕಾರ ಮಾಡಿದೆ ಈ ವರ್ಷ.
ಆ ಎಲ್ಲ ಹುದ್ದೆಗಳನ್ನು ತುಂಬಿದಾಗ ನಮ್ಮ ಕನ್ನಡಿಗರ ಕೈಗೆ ಉದ್ಯೋಗ ಸಿಗ್ತದೆ, ಅವರಿಗೆ ಆರ್ಥಿಕ ಬಲ ಬರ್ತದೆ. ಆ ನಿಟ್ಟಿನಲ್ಲಿ ಶೈಕ್ಷಣಿಕ ಮತ್ತು ಔದ್ಯೋಗಿಕ ಕ್ರಾಂತಿ ಈ ರಾಜ್ಯೋತ್ಸವ ಸಂದರ್ಭದಲ್ಲಿ ಮೊಳಗಲಿ ಅಂತ ಹೇಳಿ ನಾನು ಕೂಡ ಭಾವಿಸ್ತೇನೆ. ಹೊಸ ತಂತ್ರಜ್ಞಾನ, ತಂತ್ರಾಂಶ ಜ್ಞಾನಕ್ಕೆ ಇವತ್ತು ನಾವು ಬಹಳಷ್ಟು ಬೆಂಬಲವನ್ನು ಕೊಡ್ತಾ ಇದ್ದೇವೆ. ನಾಳೆ ನಮ್ಮ ಬೆಂಗಳೂರಿನಲ್ಲಿ ಇನ್ವೆಸ್ಟರ್ಸ್ ಮೀಟ್ ಆಗ್ತಾ ಇದೆ, ಬಂಡವಾಳ ಹೂಡಿಕೆ 7 ಲಕ್ಷ ಕೋಟಿ ಬಂಡವಾಳ ಕರ್ನಾಟಕ ರಾಜ್ಯಕ್ಕೆ ಹರಿದು ಬರ್ತಾ ಇದೆ. 7 ಲಕ್ಷ ಕೋಟಿ, ಸುಮಾರು 3 ಲಕ್ಷ ಜನರಿಗೆ ಉದ್ಯೋಗ ಸೃಷ್ಟಿ ಆಗ್ತದೆ. ಮುಂದಿನ 3-4 ವರ್ಷಗಳಲ್ಲಿ ಖಾಸಗಿ ವಲಯದಲ್ಲಿ ಸುಮಾರು 3 ಲಕ್ಷಕ್ಕಿಂತ ಹೆಚ್ಚು ಉದ್ಯೋಗ ಸೃಷ್ಟಿ ಆಗ್ತದೆ. 7 ಲಕ್ಷ ಕೋಟಿ ಬಂಡವಾಳ ಬಂದರೆ ಕರ್ನಾಟಕ ರಾಜ್ಯ ಅತ್ಯಂತ ಪ್ರಗತಿಪರವಾಗಿರುವಂತಹ ರಾಜ್ಯ, ಅತ್ಯಂತ ಸಂಪತ್ತು ಭರಿತವಾಗಿ ಆಗ್ತದೆ. ಬಂಧುಗಳೇ, ಇದೊಂದು ದೂರದೃಷ್ಟಿ ಇಟ್ಕೊಂಡು ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಆದ್ರಿಂದ ಕರ್ನಾಟಕ ರಾಜ್ಯೋತ್ಸವ ಸಂದರ್ಭದಲ್ಲಿ ಆ ಭುವನೇಶ್ವರಿಯಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ, ಕನ್ನಡ ನಾಡಿನ ಜನರಿಗೆ ಇವತ್ತು ಶಕ್ತಿಯನ್ನು ಕೊಡಿ. ಕನ್ನಡ ಒಂದು ಭಾಷೆ ಆಗದೆ ಕನ್ನಡ ಒಂದು ಬದುಕಾಗಬೇಕು, ಕನ್ನಡ ನಮ್ಮ ಬದುಕಾಗಬೇಕು. ಇದಕ್ಕೆ ಶಕ್ತಿಯನ್ನು ಕೊಡಿ ಅಂತ ತಾಯಿ ಭುವನೇಶ್ವರಿಯಲ್ಲಿ.